ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರಕ್ಕೆ ಎಸ್‌ಯುಸಿಐ ಖಂಡನೆ. ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೆಯಲಾಗಿದೆ ಎನ್ನಲಾದ ರೂಪಾಯಿ 187 ಕೋಟಿಗಳ ಅವ್ಯವಹಾರದ ಕುರಿತು ಎಸ್‌ಯುಸಿಐ ಪಕ್ಷದ ರಾಜ್ಯ ಸಮಿತಿಯು ತೀವ್ರ ಖಂಡನೆ ವ್ಯಕ್ತಪಡಿಸುತ್ತಿದೆ. ನಿಗಮದ ಅಧಿಕಾರಿಗಳು ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಚಿವರ ಕಚೇರಿಯ ಸಿಬ್ಬಂದಿಯ ಮೇಲೆ ಆರೋಪ ಹೊರಿಸಿ ಚಂದ್ರಶೇಖರ್ ಎಂಬ ಅಧಿಕಾರಿ ಆತ್ಮಹತ್ಯೆಗೆ ಶರಣಾಗಿರುವುದು ಆಘಾತಕಾರಿ ಘಟನೆಯಾಗಿದೆ. ನಿಗಮದ ಬ್ಯಾಂಕ್ ಖಾತೆಯಿಂದ ಅಕ್ರಮವಾಗಿ ಬೇರೆ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆಯಾಗುವುದು ದಾಖಲೆಯಲ್ಲಿದೆ. ಅಕ್ರಮ ನಡೆದಿರುವುದು ನಿಜ ಎಂದು ಸಚಿವರೇ ಹೇಳಿಕೆ ನೀಡಿದ್ದಾರೆ. ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಾದ ಈ ಹಣದ ದುರುಪಯೋಗ ಅತ್ಯಂತ ಖಂಡನೀಯ. ಹಿಂದಿನ ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರವನ್ನೇ ಮುಖ್ಯ ವಿಷಯವಾಗಿ ಮುಂದಿಟ್ಟು ಚುನಾವಣೆಯಲ್ಲಿ ಗೆದ್ದ ಕಾಂಗ್ರೆಸ್ ಸರ್ಕಾರದಲ್ಲಿಯೂ ಅದೇ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮುಂದುವರೆದಿರುವುದು ಜನರಲ್ಲಿ ಆಕ್ರೋಶ ಮೂಡಿಸಿದೆ. ಈ ಹಗರಣದಲ್ಲಿ ಸಚಿವರು ಸೇರಿದಂತೆ ಯಾರೇ ಭಾಗಿಯಾಗಿದ್ದರೂ ಸೂಕ್ತ ತನಿಖೆ ನಡೆಸಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಅಲ್ಲಿಯ ತನಕ ಸಂಬಂಧಿತ ಸಚಿವರ ರಾಜೀನಾಮೆ ಪಡೆದು ತನಿಖೆಯ ನ್ಯಾಯಸಮ್ಮತವಾಗಿ ನಡೆಯಲು ಅವಕಾಶ ನೀಡಬೇಕು ಎಂದು ಎಸ್‌ಯುಸಿಐ ಕಮ್ಯುನಿಸ್ಟ್ ಪಕ್ಷವು ಆಗ್ರಹಿಸುತ್ತಿದೆ. Arun Kumar, NKS TV4 news, Channagiri.
ಎಲ್ರಿಗೂ ಶುಭೋದಯ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪ್ರಾಚಾರ್ಯರಿಗೂ, ಮುಖ್ಯೋಪಾಧ್ಯಾಯರಿಗೂ ಹಾಗೂ ವಕೀಲರ ಸಂಘದ ಅಧ್ಯಕ್ಷರಿಗೂ ಹಾಗೂ ವಕೀಲರಿಗೂ, ಪತ್ರಕರ್ತರಿಗೂ ಎಲ್ರಿಗೂ ವಂದಿಸುತ್ತಾ, ಈ ದಿನ ನಾವು ತಾಲೂಕು ಕಾನೂನು ಸೇವಾ ಸಮಿತಿ ಚನ್ನಗಿರಿ ನ್ಯಾಯವಾದಿಗಳ ಸಂಘ ಹಾಗೂ ತಮ್ಮ ಕಾಲೇಜಿನ ಸೌಹಾರ್ದದಿಂದ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ತಂಬಾಕು ಅನ್ನುವಂಥ ಪದಾರ್ಥ ಬಹುಶಃ ಪ್ರತಿಯೊಬ್ಬರಿಗೂ ಇಲ್ಲಿರೋಂಥವರಿಗೆ ಗೊತ್ತಿದೆ. ತಂಬಾಕು ಗೊತ್ತಿಲ್ಲದೆ ಇರೋಂಥವ್ರು ಯಾರೂ ಇಲ್ಲ. ಅದರ ಅಡ್ವರ್ಟೈಸ್ಮೆಂಟ್ಗಳನ್ನ ನಾವು ಟಿವಿಗಳಲ್ಲಿ ನೋಡ್ತಾ ಇರ್ತೀವಿ, ಅದನ್ನ ಉಪಯೋಗಿಸ್ತಾ ಇರುವಂಥದ್ದನ್ನು ಸಹ ನೋಡ್ತಾ ಇರ್ತೀವಿ. ಬಹುಶಃ ನಾನು ಮಾತಾಡ್ತಾ ಇರೋದು ಕೊನೆಯಲ್ಲಿ ಕೂತಿರೋರಿಗೆ ಕೇಳಿಸ್ತಾ ಇದೆಯಾ? ನಾನು ಮಾತಾಡ್ತಾ ಇರೋದು ಕೊನೆಯಲ್ಲಿ ಕೂತಿರೋರಿಗೆ ಕೇಳಿಸ್ತಾ ಇದೆಯಾ? ಪ್ರತಿಯೊಂದು ಕೂಡ ಒಂದು ಸ್ಟೈಲ್ ಆಗೋಗಿದೆ ಈ ನಡುವೆ ಸ್ಟೂಡೆಂಟ್ಸಿಗೆ. Because of movies, ಸಿನಿಮಾಗಳಲ್ಲಿ ಅದನ್ನ ಹೈಪರ್ ಆಗಿ ತೋರಿಸಿ ಆ ಥರ ಮಾಡಿದ್ರೆ ಮಾತ್ರ ನಾವು ಬಹಳ ಕೂಲ್ ಅಂತ ಅನ್ನಿಸ್ತೀವಿ, ಅದನ್ನ ತಿಂದ್ರೆ ನಾವು ಬಹಳ ಕೂಲು, ಸಿಗರೆಟ್ ಸೇದಿದ್ರೆ ಕೂಲು, ಡ್ರಗ್ಸ್ ತಗೊಂಡ್ರೆ we are more cool and rich. ಈ ರೀತಿಯಾದ ಕೆಲವೊಂದು ಕೆಟ್ಟ ದೃಶ್ಯಾವಳಿಗಳನ್ನ ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ ನೋಡಿ ಈಗಿನ ಯುವಕರು ಹಾಳಾಗ್ತಾ ಇದ್ದಾರೆ. ಒಳ್ಳೆ ಅಭ್ಯಾಸವನ್ನ ಕಲ್ತ್ಕೋಬೇಕಾಗತ್ತೆ ಪ್ರತಿಯೊಬ್ರು.
ನಿಮ್ಮಲ್ಲಿ ತಂಬಾಕು ಮನೆಯಲ್ಲಿ ಉಪಯೋಗಿಸ್ತಾ ಇರುವಂತವ್ರು ಯಾರಾದ್ರೂ ಇದ್ರೆ ಅವರಿಗೆ ದಯಮಾಡಿ ಹೇಳಿ, ತಂಬಾಕನ್ನ ಉಪಯೋಗಿಸೋದ್ರಿಂದ ಮನುಷ್ಯನ ದೇಹದಲ್ಲಿರುವಂತ ರೋಗ ನಿರೋಧಕ ಶಕ್ತಿ ಹಾಳಾಗತ್ತೆ, ಕ್ಯಾನ್ಸರ್ ಆಗುತ್ತೆ, ಕೊನೆಗೆ ಒಂದಿನ ಮನುಷ್ಯ ಸತ್ತು ಹೋಗ್ತಾರೆ. 60 ವರ್ಷಕ್ಕೆ ಸಾಯುವಂಥವ್ರು 30 ವರ್ಷಕ್ಕೆ ಸಾಯ್ಬೋದು. ಏನೋ ಅಚೀವ್ ಮಾಡ್ಬೇಕು ಅಂತೇಳಿ ಅನ್ಕೊಂಡಿರೋರು ಮಾಡ್ದೇನೆ ತೀರ್ಕೋಬಹುದು. ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ತಂಬಾಕು ತಿನ್ಬಾರ್ದು ಅಂತೇಳಿ, ಆದ್ರೂ ಸಹ ನಾವು ಅದನ್ನ ತಿಂತೀವಿ. ಅದನ್ನ ಕಂಟ್ರೋಲ್ ಮಾಡುವಂತ ಮನಸ್ಸು ನಮಗಿರ್ಬೇಕು. ನಿಮ್ಮನ್ನೆಲ್ಲ ನಾನು ಸ್ಟಾರ್ಟಿಂಗ್ ಅಲ್ಲೇ ಯಾಕೆ 2 ನಿಮಿಷ ಮಾತಾಡದೆ ನಿಲ್ಲಿಸ್ದೆ ಅಂದ್ರೆ, ನಿಮ್ಮಲ್ಲಿ ಇನ್ನು ಯಾಕೆ ಕಾರ್ಯಕ್ರಮ ನಮ್ಮ ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಹಮ್ಮಿಕೋತಾರೆ ಇವರು, ನಮಗೆ ಯಾಕೆ ತೊಂದರೆ ಕೊಡ್ತಾರೆ ಅನ್ನೋಂಥ ಮನೋಸ್ಥಿತಿ ದಯಮಾಡಿ ಎಲ್ಲರೂ ತೆಗೆದು ಹಾಕಿ. ಇನ್ನು 5 ವರ್ಷ ಆದ್ಮೇಲೆ ನಿಮಗೆ ಯಾರು ಬುದ್ಧಿವಾದ ಹೇಳೋದಿಲ್ಲ. ಆಲ್ರೆಡಿ ಸೊಸೈಟಿಯಲ್ಲಿ ಇರ್ತೀರಿ, ನಿಮ್ಮನ್ನ ಪ್ರತಿಯೊಬ್ರು ಗಮನಿಸ್ತಾರೆ. ಈಗ ನೀವೇನು ರೂಢಿ ಮಾಡ್ಕೊಳ್ತೀರಿ ನಿಮ್ಮ ದಿನನಿತ್ಯ ಚಟುವಟಿಕೆಯಲ್ಲಿ, ಅದರಿಂದ ನಿಮ್ಮ ಭವಿಷ್ಯ ವೃದ್ಧಿ ಆಗುತ್ತೆ. ನೀವು.